ರತ್ನಮಾಲಾ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ವೆಂಕಟೇಶ್ ಸರ್ ಅವರು ಅಲ್ಲಿಂದನೇ ಆಶೀರ್ವಾದ ಮಾಡ್ತಾ ಇದ್ದಾರೆ. ಜ್ಯೋತಿಯನ್ನ ಬೆಳಗುವುದರ ಮೂಲಕ ಇವತ್ತಿನ ನಮ್ಮ ಆಕ್ರೋಶ ಸಿನಿಮಾದ ಕಿರುಚಿತ್ರದ ಸ್ಕ್ರೀನಿಂಗ್ಗೆ ವಿದ್ಯುಕ್ತ ಚಾಲನೆಯನ್ನ ನೀಡಿದಂತ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅಪ್ಪು ಸರ್.
ಹಾಯ್, ನನ್ನ ಹೆಸರು ಪ್ರವಲಿಕಾ ಅಂತ. ಮತ್ತು ವೇದಿಕೆ ಮೇಲೆ ಬರ ಮಾಡ್ಕೊಂಡಿರೋ ಮ್ಯಾಮ್, ನಿಮ್ಮ ಹೆಸರು ಗೊತ್ತಾಗಿಲ್ಲ, ಅನುಷಾ ಅಂತ, ಅವ್ರಿಗೂ ಧನ್ಯವಾದಗಳು. ಮತ್ತು ಮೀಡಿಯಾದವ್ರಿಗೂ thank you. ನನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ಲ, ಸೊ ಇಲ್ಲಿರೋರ್ನೇ ನನ್ನ ಫ್ರೆಂಡ್ಸ್ ಅಂದ್ಕೊಂಡಿದ್ದೀನಿ. So thanks for coming. And ಮತ್ತು ನನಗೆ ಒಳ್ಳೆಯ ಅವಕಾಶವನ್ನು ಕೊಟ್ಟ ಡೈರೆಕ್ಟರ್ ಗೌರಿಶ್ರೀ ಮ್ಯಾಮ್ಗೂ ಮತ್ತು ಸಪೋರ್ಟ್ ಮಾಡ್ತಾ ಇರೋ ಜಗದೀಶ್ ಸರ್ಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಇದು ನಾನು ಮುಂಚೆ ಸಿನಿಮಾ ಮಾಡಿದ್ದೀನಿ, ಆದರೆ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಿರೋದು ಇದು. ಆ್ಯಂಡ್ ಫಸ್ಟ್ ಟೈಮ್ ನಾನು ಇಲ್ಲಿ ಮೀಡಿಯಾ ಮುಂದೆ ಕೂತು ಮಾತಾಡ್ತಿರೋದು. ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತಂದುಕೊಟ್ಟಿರೋ, ರಿಯಲಿ ನನಗೆ ಮಾತು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತಂದಿಟ್ಟಿರೋ ನಮ್ಮ ಅಕ್ಕ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಗೌರಿಶ್ರೀ ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. Thank you, thank you so much ಅಕ್ಕ.
ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಸರ್ ಅವರ ಪಾದಕ್ಕೆ ನಮಸ್ಕಾರ ಮಾಡ್ತಾ, ನನ್ನ ಗುರುಗಳವರು. ನಂತರ ಈ ಚಿತ್ರದಲ್ಲಿ ಹಿರಿಯ ನಟಿಯಾದ ಭಾಗ್ಯಶ್ರೀ ಅವರೇ, ಹೀರೋ ಅವರೇ, ಆಮೇಲೆ ಖಳನಟ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೀರ ನೀವು. ಆಮೇಲೆ ನಿರ್ದೇಶಕಿ ಗೌರಿಶ್ರೀ ಅವರೇ, ನಿರ್ಮಾಪಕರಾದ ವರ್ಮ ಅವರೇ, ಅವರ ಸಹೋದರರೇ, ಎಲ್ಲದಕ್ಕೆ ಹೆಚ್ಚಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಪತ್ರಿಕಾ ಮಿತ್ರರೇ, ಮಾಧ್ಯಮದವರೇ ಹಾಗೂ ಚಿತ್ರರಂಗದ ಅನ್ನದಾತರೇ, ನೀವೆಲ್ಲರೂ ನಮಸ್ಕಾರ. ಈ ಏನು ಆಕ್ರೋಶ ಆಕ್ರೋಶ ಅಂತ ಏನು ಟೈಟ್ಲ್ ಇಟ್ಟಿದ್ದಾರೆ ಗೌರಿಶ್ರೀ ಅವರು, ಅದು ಅವರ ಹಾಗೂ ನಿರ್ಮಾಪಕರ ಪಾಲಿಗೆ, ಹೀರೋ ಹೀರೋಯಿನ್ ಎಲ್ಲರ ಪಾಲಿಗೆ ಈ ಚಿತ್ರರಂಗದ ವಿಶೇಷ ಆಗಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಕ್ರೋಶ ಅದೊಂದು ವಿಶೇಷ ಆಗಲಿ ಚಿತ್ರರಂಗದಲ್ಲಿ ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ.
ಗೌರಿಶ್ರೀ ಅವರು ಈ 30 ನಿಮಿಷ ತುಣುಕು ಏನು ನಾವು ಹೇಳ್ತೀವಿ, ಅದು ಎಲ್ಲ ತಂದುಬಿಟ್ಟಿದ್ದಾರೆ. ಕುಡ್ದ ಗಾಡಿ ಓಡಿಸ್ಬಾರ್ದು. ಆಮೇಲೆ ಚಿತ್ರರಂಗದಲ್ಲಿ ನಿರ್ದೇಶಕನ ಒಂದು ಕಷ್ಟ ಹೇಳಿದ್ದಾರೆ ಅವರು. ನಿರ್ದೇಶಕ ಎಷ್ಟು ಕಷ್ಟಪಡ್ತಾನೆ, ಒಬ್ಬ ಪ್ರೊಡ್ಯೂಸರ್ ಹಿಡಿಬೇಕು ಎಷ್ಟು ಕಷ್ಟ ಇದೆ, ಅದು ಹೇಳಿದ್ದಾರೆ. ಆಮೇಲೆ ಮಲತಾಯಿ ಧೋರಣೆ ಅದು ತಂದಿದ್ದಾರೆ. ಆಮೇಲೆ ಅಣ್ಣ ಆದವನು ತನ್ನ ತಂಗಿಗೆ ಯಾವ ರೀತಿ ಕಾಪಾಡಬೇಕು, ಒಂದು ಇದು ಅದೊಂದು ಆತ ಜವಾಬ್ದಾರಿ ಇದು ತಂದಿದ್ದಾರೆ. ಈ ರೀತಿ ಒಂದೇ ಚಿತ್ರದಲ್ಲಿ ಎಲ್ಲ ವಿಷಯಗಳನ್ನು ಅಡಕ ಮಾಡಿದ್ದಾರೆ. ಆಮೇಲೆ ವಿಲನ್ ಒಬ್ಬ ತನ್ನ ಸ್ವಾರ್ಥಕ್ಕೋಸ್ಕರ ಪರ ಹೆಂಗಸನ್ನು ಯಾವ ರೀತಿ ಉಪಯೋಗಿಸ್ಕೊಂಡು ಅದನ್ನು ತಳ್ತಾನೆ ಅನ್ನೋದನ್ನು ಅದನ್ನು ತಂದಿದ್ದಾರೆ. ಒಂದೇ 30 ನಿಮಿಷದಲ್ಲಿ ಎಲ್ಲ ತಂದಿರೋದು ಒಂದು ವಿಶೇಷ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಸಕ್ಸಸ್ ಆಗಲಿ. ನಮ್ಮ ಗುರುಗಳು ಹೇಳಿದ ರೀತಿ ಸಿನಿಮಾ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಸಿನಿಮಾ ಮಾಡ್ತಾರೆ. ಆದರೆ ಕೆಲವರು ಗೆಲ್ತಾರೆ, ಎಲ್ಲರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಗೆಲ್ಲಬೇಕು ಅಂತಲೇ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ನಮ್ಮ ನಿರ್ಮಾಪಕರಾದ ವರ್ಮ ಸಾರು ಪ್ರಯತ್ನ ಇಟ್ಟಿದ್ದಾರೆ. ಅವರ ಮಗ ಹೀರೋ, ನಿಮ್ಮ ಹೆಸರು ಹೇಳಿ, ಯಶವಂತ್ ಯಶಸ್ಸಿಗಲಿ ನಾನು ದೇವರಲ್ಲಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರ ಎಲ್ಲರ ಮುಂದೆ ಮುಂದೆ ಬರಲಿ. ಈಗ 25ನೇ ತಾರೀಕು ಮುಹೂರ್ತ ಇದೆ ಅಂತ ಹೇಳ್ತಾರೆ ಈ ಚಿತ್ರದ ಮುಹೂರ್ತ. ಇದು ಆರಂಭ, ಅಂತ್ಯ ಇನ್ನೂ ಅದ್ಭುತವಾಗಿರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾಗಿ ಬರ್ತಾ ಇದೆ. ಗೌರಿಶ್ರೀ ಅವರೇ, ಇದು ನಿಮ್ಮ ಎಂಟನೇ ಚಿತ್ರನ? ಎಂಟನೇ ಚಿತ್ರ ಅಂತ. ಇದು ಏಳನೇ ಚಿತ್ರ ಈಗ ಮಾಡ್ತಾ ಇರೋದು. ನೆಕ್ಸ್ಟು ಎಂಟು ಚಿತ್ರಗಳನ್ನು ಮಾಡಿದ್ದಾರೆ. ಇದು ಅದ್ಭುತ ಚಿತ್ರ ಆಗಲಿ, ಅವರ ಜೀವನದ ಯಶೋಗಾಥೆಯಲ್ಲಿ ಇದೊಂದು ಯಶಸ್ಸು ಸಿಗಲಿ ಅಂತ ನಾನು ದೇವರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಪುರುಷೋತ್ತಮ್.
ಮೊದಲನೇದಾಗಿ ಧನ್ಯವಾದಗಳು ಸರ್, ನೀವೊಂದು ಬಂದಿದ್ದಕ್ಕೆ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ, ಬ್ಲೆಸ್ಸಿಂಗ್ಸ್ಗೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ. ನಾನು ಪ್ರೇಮ್ ಅಂತ. ಒಂದಷ್ಟು ಸಿನಿಮಾಗಳಲ್ಲಿ ಮೊದಲು ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡಿದ್ದೆ. 2014ರಲ್ಲಿ ಮಸ್ತ್ ಮೊಹಬ್ಬತ್ ಅಂತ ಪ್ರೇಮ್ ಸರ್ ಅವರ ಸಿನಿಮಾದಲ್ಲಿ ಕ್ಲಾಪ್ ಬಾಯ್ ವರ್ಕ್ ಮಾಡಿದ್ದೆ. ಆಮೇಲೆ ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೆ ಟೆಕ್ನಿಷಿಯನ್. ಫಸ್ಟ್ ಟೈಮ್ ನಾನು ಆ್ಯಕ್ಟಿಂಗ್ ಮಾಡಿದ್ದು. ನಾನು ಫಸ್ಟು ಡೈರೆಕ್ಟರ್ ಮೇಡಮ್ ಅವ್ರಿಗೆ, ಗೌರಿಶ್ರೀ ಮೇಡಮ್ಗೆ ತುಂಬ thanks ಹೇಳಬೇಕು. ಆಲ್ ಆಫ್ ಸಡನ್ ಸುಮ್ಮನೆ ಹಾಗೆ ಹಂಗೆ ಒಂದು ಫೋನ್ ಕಾಲಲ್ಲಿ ಮೀಟ್ ಮಾಡಿದ್ದವ್ರನ್ನ ಒಂದು ಆಫೀಸಲ್ಲಿ. ಆಮೇಲೆ ಹೋದಾಗ ಈ ಥರ ಒಂದು ಸಬ್ಜೆಕ್ಟ್ ಮಾಡ್ತಾಯಿದ್ವಿ ಪ್ರೇಮ್, ದಯವಿಟ್ಟು ಒಂದು ಪ್ಲ್ಯಾನ್ ಮಾಡೋಣ ಅಂತಂದ್ರೆ, ನಾನು ಆ್ಯಕ್ಚುಲಿ ಏನೋ ವರ್ಕ್ ಕರಿತಾ ಇದ್ದಾರೆ ಅಂದ್ಕೊಂಡೆ. ಆಮೇಲೆ ಸೊ ಒಂದು ಕ್ಯಾರೆಕ್ಟರ್ ಇದೆ ಮಾಡಿ ಅಂತಂದ್ರು. ಇಲ್ಲ ಮೇಡಮ್, ಆ್ಯಕ್ಟಿಂಗ್ ನಿಜ ಬರಲ್ಲ ನನಗೆ, ಸೊ ದಯವಿಟ್ಟು ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ಬೇಡ ಅಂತ ಹೇಳಿದ್ದೆ. ಇಲ್ಲ ಇಲ್ಲ, ಪ್ಲ್ಯಾನ್ ಮಾಡಿ, ಒಂದು ಸುಮ್ಮನೆ ಟ್ರೈ ಮಾಡಿ ಅಂದರು. ಆ್ಯಂಡ್ ಅವರೇ ಹೇಳಿದ್ದಕ್ಕೆ ಒಂದಷ್ಟು ನಾನು ಪ್ರಿಪೇರ್ ಆದೆ. ಆಮೇಲೆ ಆಫೀಸಲ್ಲಿ ಒಂದಷ್ಟು ಡೈರೆಕ್ಟ್ ಶೂಟ್ಗೆ ಹೋಗೋಕ್ಕಿಂತ ಮುಂಚೆ ಆ್ಯಸ್ ಎ ಡೈರೆಕ್ಟರ್ ಏನು ಮಾಡಬೇಕು, ಒಂದಷ್ಟು ಲರ್ನಿಂಗ್ ಪ್ರೋಸೆಸ್ನೆಲ್ಲ ಮಾಡಿಸಿದ್ರು. Thank you so much, madam. ಈ ಒಂದು ತುಂಬ ಬಿಗ್ ಆಪರ್ಚುನಿಟಿನೇ ನನಗೆ. ಆ್ಯಂಡ್ ಅಶ್ವಿನಿ ಕ್ರಿಯೇಷನ್ಸ್, ವರ್ಮಾ ಪ್ರೊಡಕ್ಷನ್ಸ್ ಫ್ಯಾಮಿಲಿಗೆ ತುಂಬ ದೊಡ್ಡ ಮಟ್ಟಕ್ಕೆ, ಈ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟಕ್ಕೆ ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ ಕೇಳ್ಕೊತೀನಿ. And Jagadish sir, all the best, and hero, all the best. ಎಲ್ಲ ಆರ್ಟಿಸ್ಟ್ಗೂ ಆ್ಯಂಡ್ ಮೀಡಿಯಾಗೆ ಮತ್ತು ಫ್ರೆಂಡ್ಸ್ಗೆ thank you so much, thank you.
Thank you Prem ಅವರು. ಪ್ರವಲಿಕಾ.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೆ ನಮಸ್ಕಾರ. ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ನನ್ನ ಪಾದಾಭಿವಂದನ. ನಾನು ಈ ಥರ ಕನ್ನಡದಲ್ಲಿ ಮಾತಾಡೋದಕ್ಕೂ ತುಂಬ ಕಷ್ಟ ಇದೆ ನನಗೂ. ಅಂದರೆ ಸ್ಪಷ್ಟವಾಗಿ ಮಾತಾಡ್ತೀನೋ ಇಲ್ಲೋ ಅಂತಾನೆ ಒಂದು ಸಂದೇಹದಿಂದ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ ಏನಾದರೂ ತಪ್ಪಾಗಿ ಮಾತಾಡಿದೆ ಅಂದರೆ. ಈಗ ಫಸ್ಟು ಈ ಮೂವಿ ತೆಗಿಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಣ್ಣನ ಮಗನ ಇದು ಹೀರೋ ಮಾಡಬೇಕಂತ ನಾವು ದೇಶದಲ್ಲಿ ಮಾಡಿರೋದು. ರತ್ನಮಾಲಾ ಮೇಡಮ್ ಅವರು ನಮ್ಗೆ ಫಸ್ಟು ಪರಿಚಯ ಮಾಡಿಕೊಟ್ಟಿದ್ದರು ಗೌರಿಶ್ರೀ ಮೇಡಮ್ ಅವ್ರನ್ನ. ನಾವು ವಿತಿನ್ ಒನ್ ಮಂತಲ್ಲಿ ಈ ಪಿಕ್ಚರ್ ತೆಗಿತೀವಿ ಅಂತ ಹೇಳಿ ನಾವು ಅಂದ್ಕೊಂಡಿಲ್ಲ. But successfully we have completed our this thing movie. Thanks to everybody. And 25ನೇ ತಾರೀಕು ನಾವು ಹೊಸ ಪಿಕ್ಚರ್ಗೂ ಇದು ಮಾಡ್ತಾಯಿದ್ದೀವಿ, ಅನೌನ್ಸ್ಮೆಂಟ್ ಮಾಡ್ತೀವಿ. ಸಾರಿ, ಹಾಂ, ಮಗನೇ ಹೀರೋ ಸರ್, ಮಗನೇ ಹೀರೋ. ಇನ್ನೊಂದು ಸಿನಿಮಾ ತೆಗಿತಾ ಇದ್ವಿ, 25ನೇ ತಾರೀಕು ಸ್ಟಾರ್ಟ್ ಮಾಡ್ತಾಯಿದ್ವಿ.